ಇರೋದು
ಹೇಳ್ತಾ ಇರೋದು ಎಂತ ಡಿ ಬಾಸ್ ಅಂತ
ಡಿ ಬಾಸ್ ಡಿ ಬಾಸ್ ಅಂತ ಹೇಳಿದ್ರು. ಒಂದೇ ಒಂದ್ ನಿಮಿಷ, ಒಂದ್
ಅಲ್ಲ ಸರ್
ಹೇಳಿದ್ದೇನಕ್ಕೆ?
ನಿಮಿಷ. ಟಾಯ್ಲೆಟ್ ಅಲ್ಲಿ ಡಿ ಬಾಸ್ ಅಂತೀರಾ, ಯಾವ್ದೋ ಸಂದಿರೋ ಮನೇಲಿ ಡಿ ಬಾಸ್ ಅಂತೀರಾ, ಯಾವ್ದೋ ಇದ್ರಲ್ಲಿ ಡಿ ಬಾಸ್ ಅಂತೀರಾ.
ಸರ್ ಸರ್ ಒಂದೇ ಫ್ಯಾನ್ಸ್ ವಾರ್ ಅಂದ್ರೆ ಹಿಂಗೇನೆ ಹಿಂಗ್ ಹೇಳ್ತಲ್ವಾ?
ಹೇಳ್ರಿ ಹೇಳ್ರಿ,
ಬಾಸ್ ಅಭಿಮಾನಿ, ನೀವು ಕಿಚ್ಚ ಅಭಿಮಾನಿ, ಇಬ್ರು ಮಾತಾಡಿ.
ಏನಂತ ಮಾತಾಡ್ಬೇಕಪ್ಪ ನನ್ಗೆ ನೋಡಿ
ಇವಾಗ ನಾವು ಡಿ ಬಾಸ್ ಅಭಿಮಾನಿಯಾಗಿ ಹೇಳೋದು ಒಂದೇ, ಕಿಚ್ಚ ಬಾಸು ಡಿ ಬಾಸು ಎಲ್ಲ ಒಂದೇ ಆಡ ಒಂದೇ ಒಟ್ಟಿಗೆ ಸೇರ್ಕೊಬೇಕು. ನಾವು ಇವ್ರು ಇವ್ರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ಒಂದೇನೆ. ಇವಾಗ ನಮಗೂ ನಿಮ್ಗೂ ಫ್ಯಾನ್ ವಾರ್ ಏನಕ್ಕೆ ಬ್ರೋ? ಅವೆಲ್ಲ ಏನಿಲ್ಲ, ಫ್ಯಾನ್ ವಾರ್ ಮಾಡಕ್ ಹೋಗ್ಬೇಡ್ರಿ.
ಬ್ರೋ, ಬ್ರೋ ಪ್ಲಾನ್ ವಾರ್ ಮಾಡಕ್ ಹೋಗ್ತಾ ಇರೋದು ನಾವು ಅಲ್ವೇ ಅಲ್ಲ. ಇನ್ನೊಂದು ನಾನು ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ.
ಹಾ ನೀವು ನಾನು ನಾನು ಇಲ್ಲ ನಾನು
ಇದೇ ವಿಷಯನ ಮುನ್ನೆ ಇದೇ ದೀಪನ ಒಂದ್ ಮಾತು ಹೇಳಿದ್ರು ಸ್ಟೇಜ್ ಅಲ್ಲಿ ಇತ್ಕೊಂಡು, ನಾನು ಡೈಲಾಗ್ ಹೇಳೋ ಇದೆಲ್ಲ, ನಾನು ಎಲ್ಲರ ಕನ್ನಡ ಇಂಡಸ್ಟ್ರಿನ ಎಲ್ಲರನ್ನ ಒಟ್ಟಿಗೆ ಕರ್ಕೊಂಡು ಹೋಗ್ಬಿಟ್ಟು ಕನ್ನಡ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕನ್ನಡ ಇಂಡಸ್ಟ್ರಿನ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕಂತ ಅನ್ಕೊಳ್ಳೋ ನಾನು ನನ್ನ ಫ್ಯಾನ್ಸ್ ಅನ್ನೋದಕ್ಕೆ ನಾನ್ ಕನ್ನಡದವ್ರನ್ನ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳೋನು.
ಹಾ ಅಲ್ಲ ಬ್ರೋ, ನೀವೇ ನೀವೇ ಇಲ್ಲ ಇಲ್ಲ
ಅದೇ ತರ ಸುದೀಪನ ಅಭಿಮಾನಿಗಳು ಎಲ್ಲದರಲ್ಲಿ ಯಾವತ್ತೂ ಫ್ಯಾನ್ಸ್ ವಾರ್ ಮಾಡಲ್ಲ, ಯಾವತ್ತು ಅಮ್ಮ ಅಕ್ಕ ತಂಗಿನ ಕರೆಯಲ್ಲ ಎಲ್ಲಿಗೂನು.
ಬ್ರೋ, ನಾವ್ ಇವಾಗ ನಾವು ಡಿ ಬಾಸ್ ಫ್ಯಾನ್ ಕೂಡ ಡಿ ಬಾಸ್ ಫ್ಯಾನ್ ಕೂಡ ಯಾರು ಅಮ್ಮ ಅಕ್ಕ ಕಡೆ ಎಲ್ಲ ಕರೆಯಲ್ಲ ಬ್ರೋ, ಕರೆಯಲ್ಲ ಬ್ರೋ.
ಆಮೇಲೆ ಯಾರ್ ನಾನು ಯಾರ್ ನಾನು ಯಾರ್ ನಾನು ಅಲ್ಲಿ ಕೇಳಿ, ಯಾರ್ ನಾನು ಇಲ್ಲಿ ಕೇಳಿ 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 ಕೇಳಿ. ಹಾ
ಡಿ ಬಾಸ್ ಫ್ಯಾನ್ ಇದ್ರು ಎಲ್ಲಾರ್ಕಿಂತ ಒಂದ್ ಕೈ ಮೇಲೆ ಬ್ರೋ.
ಓಕೆ ಓಕೆ ಹಾ
ಹೇಳಿದ್ ಕೇಳ್ರಿ, ನೀವು ಹೇಳ್ತೀರಲ್ಲ, ಮಾತಾಡ್ತೀರಾ ಡಿ ಕಿಚ್ಚ ಬಾಸ್ ಹಂಗೆ ಹಿಂಗೆ ಅಂತ, ನಾವ್ ಅವ್ರೇ ಇವರು ಅಂತ ಫ್ಯಾನ್ ವಾರ್ ಮಾಡಕ್ ಹೋಗಲ್ಲ, ನಾವೆಲ್ಲ ಫ್ರೆಂಡ್ಸ್ ಅಂತ ಮಾತಾಡ್ತೀವಿ.
ನಾವು ಮಾತಾಡದೇ ಇಲ್ಲ ಬ್ರೋ. ಇದೇ last two thousand twenty three two thousand twenty three ಇಲ್ಲಿ ಕೇಳಿ, ಇಲ್ಲಿ ಕಾಟೇರ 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 ಸಿನಿಮಾ ರಿಲೀಸ್ ಆಯ್ತು.
ಇಲ್ಲ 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 ಇಲ್ಲ, ಅವೆಲ್ಲ ಸುಳ್ಳು, ಅವೆಲ್ಲ ಸುಳ್ಳು. D boss ಎಲ್ಲ ಒಂದ್ ಕೈ ಮೇಲೆ. ಜೈ ಡಿ ಬಾಸ್, ಜೈ ಡಿ ಬಾಸ್ ಎಲ್ಲಾ ಕಡೆ ಹೇಳ್ತೀನಿ, ಜೈ ಡಿ ಬಾಸ್ ಅಂದ್ರೆ ಹೇಳ್ತೀನಿ.
ಅವತ್ತೂ ನಾವು ಹೇಳೋದ್ ಕೇಳಿ, ನಮ್
ಒಂದು ಒಂದ್ ಹೇಳ್ತೀನಿ, ಇರಿ
ಯಾವ ಫಿಲಮ್ ಇಲ್ಲ,
ಫ್ಯಾನ್ ವಾರು ಇದೆಲ್ಲ ಫ್ಯಾನ್ ವಾರ್
ಇರಿ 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 ಸರ್, ಒಂದ್ ಹೇಳ್ತೀನಿ ಒಂದ್ ಹೇಳ್ತೀನಿ.
ಯಾವ
ಯಾವಾಗ ಆಗ್ತಾ ಇದೆ ಹೇಳಿ?
ಇದೆ ಇದೆ
ಫ್ಯಾನ್ ಅವರು ನಾವು ಮಾಡಲ್ಲ.
ಈ ತರನೇ ಆಗ್ತಾ ಇರೋ ಒಂದ್ ವಿಷಯದಲ್ಲಿ, ಈ ತರ ವಿಷಯದಲ್ಲಿ ಫ್ಯಾನ್ ವಾರ್
ನಮ್ ಕನ್ನಡ ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ.
ಆಗಲ್ಲ.
ಈಗ ನಡೀತಾ ಇರೋದೆಲ್ಲ ಇದೆ, ನಮ್ ಫ್ಯಾನ್ಸ್ ಅವರು ಇವ್ರ ಫ್ಯಾನ್ಸ್ ಯಾರು
ಆಗೋದು ಬ್ರೋ. ಆ ಆ ಫ್ಯಾನ್ಸ್ ವಾರ್
ಹಾ, ನಾವು ಫ್ಯಾನ್ ವಾರ್ ಮಾಡ್ತಾ ಇಲ್ಲ, ನಮ್ಗೆಲ್ಲಾರು ಒಂದೇ ಅಂತಾನೆ ನಾವ್ ಹೇಳ್ತಾ ಇರೋದು.
ಎಲ್ರು ಒಂದೇ ನಮ್ಗೆ. ಎಲ್ರು ನಮ್ಗೆ ದರ್ಶನ್ ಸರ್ ಬೇಕು, ಯಶು ಸರ್ ಬೇಕು, ಪುನೀತ್ ರಾಜ್ಕುಮಾರ್ ಸರ್ ಬೇಕು, ನಮ್ಗೆ ಸುದೀಪ್ ಸರ್ ಬೇಕು, ಎಲ್ರು ಬೇಕು.
ಬೇಕು, ಎಲ್ಲರೂ ಬೇಕು,
ಒಟ್ನಲ್ಲಿ ಕನ್ನಡ ಹೌದೌದು ಸರ್, ಕನ್ನಡ ಇಂಡಸ್ಟ್ರಿನ ಬೆಳೆಸೋಣ.
ನಾವು ಎಲ್ಲಾರು ಬೇಕು ಸರ್, ಇಲ್ಲ ಅಂತ ನಾನು ಹೇಳಲ್ಲ ಸರ್.
ಯಾಕಂದ್ರೆ ಇದು ಪಾಕಿಸ್ತಾನ ಇಲ್ಲ, ಇದು ಕರ್ನಾಟಕ. ನಮ್ ಕರ್ನಾಟಕದಲ್ಲಿ ನೋಡಿ ಭಗವಂತ ಪುನೀತ್ ರಾಜ್ಕುಮಾರ್ ಸರ್ ಆಯ್ತಾ?
ಕನ್ನಡಿಗರು.
ತೋರ್ಸಿ ಸರ್ ಇಲ್ಲಿ, ಸರ್ ಇಲ್ಲಿ ತೋರ್ಸಿ ಸರ್ ಇಲ್ಲಿ.
ತೋರ್ಸಿ, ಅಪ್ಪು ಬಾಸ್ ತೋರ್ಸಿ.
ಬಾಸ್ ಆಶೀರ್ವಾದ ಯಾವಾಗ್ಲೂ ಇರುತ್ತೆ, ಸುದೀಪ್ ಸರ್ ಮೇಲೆ ಯಾವಾಗ್ಲೂ ಇರುತ್ತೆ.
ನಾನು ಇಲ್ಲಿ ನೋಡಿ ಸರ್, ನಾನು ಪುನೀತ್ ರಾಜ್ಕುಮಾರ್ ಫ್ಯಾನ್. ಹಿಂಗ ಹಂಗ ಅನ್ಬಿಟ್ಟು ನಾನು ಎಲ್ಲರ ಮೇಲೂ ಇದ್ ಮಾಡಲ್ಲ. ನಂಗೆ ದರ್ಶನ್ ಸರ್ ಬೇಕು, ಸುದೀಪ್ ಸರ್ ಬೇಕು, ಯಶು ಸರ್ ಬೇಕು, ಮತ್ತೆ ಧ್ರುವ ಸರ್ಜಾ ಸರ್ ಬೇಕು. ಈ ಫ್ಯಾನ್ಸ್ ವಾರ್ ಬಿಟ್ಬಿಡಿ, ಯಾಕಂದ್ರೆ ನಮ್ ನಮ್ಗೆ ಯಾಕೆ ಸರ್?
ಸರ್ ಫ್ಯಾನ್ ವಾರ್ ಯಾರು ಮಾಡ್ತಾ ಇಲ್ಲ ಸರ್,
ಫ್ಯಾನ್ ವಾರ್
ಹೌದೌದು ಸರ್, ಹೌದು.
ಫ್ಯಾನ್ ವಾರ್ ಮಾಡ್ತಾ ಇಲ್ಲ ಸರ್.
ಮಾಡ್ತಾ ಇರೋದು ಯಾರು ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ನೀವೇ
ಇರೋದನ್ನ ಹೇಳ್
ಇರೋದು
ಹೇಳಿ, ಡಿ ಬಾಸ್ ಡಿ ಬಾಸ್ ಅಂತ ಹೇಳಿದ್ರು.
ಹೇಳ್ತಾ ಇರೋದು ಎಂತ ಡಿ ಬಾಸ್ ಅಂತ
ಒಂದೇ ಒಂದ್ ನಿಮಿಷ, ಒಂದ್
ಅಲ್ಲ ಸರ್
ಹೇಳಿದ್ದೇನಕ್ಕೆ?
ನಿಮಿಷ. ಟಾಯ್ಲೆಟ್ ಅಲ್ಲಿ ಡಿ ಬಾಸ್ ಅಂತೀರಾ, ಯಾವ್ದೋ ಸಂದಿರೋ ಮನೇಲಿ ಡಿ ಬಾಸ್ ಅಂತೀರಾ, ಯಾವ್ದೋ
ನೀವು
ಸರ್ ಸರ್ ಒಂದೇ ಫ್ಯಾನ್ಸ್ ವಾರ್ ಅಂದ್ರೆ ಹಿಂಗೇನೆ ಹಿಂಗ್ ಹೇಳ್ತಲ್ವಾ, ನಿಮ್ ಬಾಸ್ ಅವರು ನಮ್ ಬಾಸ್ ಇವರು ಅಂತ.
ಇದ್ರಲ್ಲಿ ಡಿ ಬಾಸ್ ಅಂತೀರಾ. ಹೇಳ್ರಿ ಹೇಳ್ರಿ, ಆದ್ರೆ ಜಾಗ ಜಾಗ ಹೆಂಗೆ ಅಂತ ಇರ್ಬೇಕು.
ಒಂದ್ ಹೇಳ್ತೀನಿ
ಟಾಯ್ಲೆಟ್ ಸಂದಿರೋ ಮನೇಲಿ ಡಿ ಬಾಸ್
ಕ್ರಿಯೇಟ್ ಮಾಡ್ಬೇಡಪ್ಪ, ಸುಮ್ಮನೆ ಹೋಗ್ಲಿ.
ಸರ್, ಸರ್ ಸರ್ ಏನ್ ದಿಕ್ ಸರ್, ಇರೋದೊಂದ್ ಜೀವನ,
ಅನ್ಕೊಳ್ಳೋದೆಲ್ಲ
ಹಾ, ಎಲ್ಲ
ನಾನು ಫ್ಯಾನ್ ವಾರ್ ಅಂತ ಹೇಳ್ತಾ ಇಲ್ಲ ಸರ್, ಕಿಚ್ಚ ಬಾಸು ಡಿ ಬಾಸು ಒಂದಾಗ್ಬೇಕು ಅಂತ ಹೇಳ್ತಾ ಇರೋದು ಸರ್.
ಇರೋದೊಂದ್ ಜೀವನ. ನಾನು ಹೌದೌದು
ನಾವು ಖುಷಿ ಪಡ್ತಾ ಇರೋ
ಅದನ್ನ ಹೇಳ್ತಾ ಇರೋದು, ಬೇರೆ ಹೇಳ್ತಾ
ಎಲ್ರು ಒಂದೇ ಸರ್.
ಡಿ ಬಾಸ್ ಮತ್ತೆ
ಇಲ್ಲ, ಅದನ್ನ ಅರ್ಥ ಮಾಡ್ಕೊಳ್ರಿ.
ಸಿನಿಮಾ ಬಗ್ಗೆ ಮಾತಾಡಿ, ಸಿನಿಮಾ ಬಗ್ಗೆ ಮಾತಾಡಿ.
ಸಿನಿಮಾ ಬಗ್ಗೆ ಮಾತಾಡಿ
ಈಗ ಸರ್ ಸೂಪರ್ ಆಗಿದೆ ಫಿಲಮ್.
ಸಿನಿಮಾ ಮಾತ್ರ ಪಕ್ಕಾ ಪಕ್ಕಾ
ಸರ್. ಇವಾಗ ಇರಿ ಸರ್, ಸರ್ ಇವಾಗ ಒಂದೇ ಮಾತು ಹೇಳೋದು, ನಮ್ಗೆ ಅವರು ಇವರು ಅಂತ ಏನಿಲ್ಲ. ನಮ್ ಕರ್ನಾಟಕದ ಎಲ್ಲ ನಮ್ಮ ಅಣ್ಣಂದಿರ, ನಮ್ ಕನ್ನಡ ಇಂಡಸ್ಟ್ರಿನ ಬೆಳ್ಸೋಣ. ನಾನು ಅಪ್ಪು ಬಾಸ್ ಅಭಿಮಾನಿ ಇಲ್ಲ ಅಂತ ಇಲ್ಲ. ನಮ್ ಬಾಸ್ ಹೇಳ್ಕೊಟ್ಟಿರೋದು ಒಂದೇ, ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಕನ್ನಡ ಸಿನಿಮಾನ ಬೆಳ್ಸೋಣ. ನಮ್ಗೆ ದರ್ಶನ್ ಸರ್ ಬೇಕು, ಸುದೀಪ್ ಸರ್ ಬೇಕು, ಯಶ್ ಸರ್ ಬೇಕು, ಮತ್ತೆ ಧ್ರುವ ಸರ್ಜಾ ಸರ್ ಬೇಕು.
ನಮ್ ಕನ್ನಡ ಅದೆಲ್ಲ ಇದ್ರೆ ಕನ್ನಡ ಇಂಡಸ್ಟ್ರಿ ಎಲ್ಲರೂ ಬೇಕು.
ಒಟ್ಟಲ್ಲಿ ನಮಗೆ ನಮಗ್ ಬೇಕಾಗಿರೋದು ಒಂದೇ, ಅಯ್ಯೋ ನಮಗ್ ಬೇಕಾಗಿರೋದು ಒಂದೇ, ನಮ್ ಕನ್ನಡ ಇಂಡಸ್ಟ್ರಿ ಮುಂದೆ ಬರ್ಬೇಕಷ್ಟೇ. ಅದ್ ಬಿಟ್ಬಿಟ್ಟು ಫ್ಯಾನ್ಸ್ ವಾರು ಅದು ಇದು ಏನ್ ಬ್ರೋ, ಬೇಡ.
ಬ್ರೋ. ನಾವು ಫ್ಯಾನ್ ವಾರ್ ಅಂತ ನಾವ್ ಹೇಳ್ತಾ ಇಲ್ಲ ಬ್ರೋ, ನಾವಾಗಿದ್ದ ನಾನು ಹೇಳ್ತಾ ಇರೋದೇನೆ, ಕನ್ನಡ ಮೂವಿನ ಫಸ್ಟ್ ನಾನು ಉಪೇಂದ್ರ ಮೂವಿಗೆ ಹೋಗ್ತೀನಿ ಸರ್, ಇಲ್ಲ ಅಂತ ಹೇಳಲ್ಲ, ಫಿಲಂ ನೋಡಲ್ಲ ಅಂತ ಹೇಳಲ್ಲ, ಎಲ್ಲ ಫಿಲಂ ಒಂದ್ ಕೈ ಮೇಲೆ ಸರ್.
ಹಾ ಹೌದು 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 ಇವಾಗ ಒಂದೇ ಮಾತು ಸರ್, ಇರಿ ಇರಿ ಸರ್, ಒಂದೇ ಮಾ ಒಂದೇ ಮಾತು ಸರ್. ಜೈ ಡಿ ಬಾಸ್, ಜೈ ಅಪ್ಪು ಬಾ, ಜೈ ಯಶು ಬಾ, ಜೈ ಕಿಚ್ಚ ಸುದೀಪ್ ಬಾ, ಜೈ ಧ್ರುವ ಸರ್ಜಾ ಬಾ, ಎಲ್ಲರೂ ಒಂದೇ. ಈ ಫ್ಯಾನ್ಸ್ ವಾರ್ ಬಿಟ್ಬಿಡಿ. ನಾವು ಇರೋದು ನಮ್ಮ ಕರ್ನಾಟಕದಲ್ಲಿ. ಸುಮ್ಮನೆ ಅದು ಇದು ಇವಾಗ ನಾ ಮಾತಾಡ್ತೀನಿ, ನಾಳೆ ಇರ್ತೀನಿ ಅಂತ ಯಾವನಿಗೆ ಗೊತ್ತು? ಎಲ್ಲರನ್ನೂ ಬೆಳೆಸೋಣ, ಎಲ್ಲರೂ ಖುಷಿಯಾಗಿರ್ತಾನೆ. ಜೈ ಅಪ್ಪು ಬಾ, ಜೈ all round Karnataka.
Sir, Max film ಮಾತ್ರ ಸೂಪರ್ ಆಗಿದೆ.
ಜೈ ಡಿ ಬಾಸ್.
ಮ್ಯಾಕ್ಸ್ ಫಿಲ್ಮ್ ಸಖತ್ತಾಗಿದೆ. ಎಲ್ಲಾ ಆಡಿಯನ್ಸ್ ಬಂದು ಫಿಲ್ಮ್ ನೋಡಿ. ಆಮೇಲೆ ಯಾರು ಪೈರಸಿ ಗಿರಸಿ ಅಂತ ಮಾಡ್ಬೇಡಿ ಸರ್.
ಅದಕ್ಕೋಸ್ಕರ ನಾನು ಮಾತಾಡಿದ್ದು.
ಹೇಳು ಹೇಳು ಬ್ರೋ, ಹೇಳು ಹೇಳು.
ಸರ್, ನಾವು ಮಾತಾಡ್ತೀವಿ.
ಸರ್, ಸಖತ್ತಾಗಿದೆ ಫಿಲ್ಮ್. ಎರಡೂವರೆ ವರ್ಷ ಆದ.